ಎಲ್ಲ ಇದೆ. ಅದಕ್ಕೆ ಎಲ್ಲಿ ಆಳೋದು ಇದ್ರೊಳಗೆ
ಇಲ್ಲಿ ಒಳಗೇನಾ? ಓ,
ಇಲ್ಲಿ ಹೋಗ್ಬೋದಲ್ಲ? ಪರ್ಮಿಷನ್ ಏನಾದ್ರು ಬೇಕು ಅದಕ್ಕೆ?
ಪರ್ಮಿಷನ್ ಫಾರೆಸ್ಟ್ ಹತ್ರ.
ಯಾರ ಹತ್ರ?
ಅಲ್ಲಿ ನಾವಲ್ಲಿ. ಹಾಂ
ನೀವು ಇಲ್ಲಿ ಒಳಗಲ್ಲಿ ಹೋಗ್ಬೇಕಾದ್ರೆ ಫಾರೆಸ್ಟಿಗೆ ಹೋಗ್ಬೇಕು, ಮತ್ತು ಇಲ್ಲಿ ಬಸ್ ಸ್ಟ್ಯಾಂಡಿಗೆ ಹೋಗ್ಬೇಕಾದ್ರೆ ಯಾರು ಬೇಡ.
ಹಾಂ, ಬೇಡಲ್ಲ.
ಬಸ್ ಸ್ಟ್ಯಾಂಡ್ ಒಳಗಾದ್ರೆ ಯಾರಿಗೂ ಹೇಳೋದು ಬೇಡ.
ಹ್ಞೂ,
ಯಾವ್ದ್ರೊಳಗೆ ಹೋಗ್ಬೇಕಾದ್ರೆ ಹೇಳಬೇಕು?
ಒಳಗೆ ಹೋಗ್ಬೇಕಾದ್ರೆ
ಆ ಬಿಲ್ಡಿಂಗ್ ಎಲ್ಲ ನೋಡ್ಬೇಕಾದ್ರೆ ಯಾರ ಹತ್ರ ಕೇಳಬೇಕು?
ಓಕೆ ಓಕೆ.
Forest department.
ಅಲ್ಲಿ ಮುಂದೆನಾ?
ಹ್ಞೂ, ಕೊಡೋ ಡೌಟು.
ಕೊಡ್ತಾರ ಅವರು? ಕೇಳಿದ್ರೆ
ಹಾಂ, ಕೇಳಿ ನೋಡು, ಅದೇ ಕೇಳಿ ನೋಡೋಣ ಅಂತ ಅಷ್ಟೇ.
ಕೇಳಿ.
ಇನ್ನು ಕಳ್ಸಕ್ಕೆ ಹೋಗ್ತಿದ್ರೆ ಇದೇ ರೂಟ್ ಅಲ್ಲ?
ಹಾಂ, ಕಳಿಸಿದ್ದೆ ನೋಡಿ. ನೋಡಿ, ಇದೆಲ್ಲ
ನೀವು ಎಲ್ಲಿಂದ ಬರೋದಣ್ಣ?
ನಾವು
ನಮ್ಮದು ಕೇರಳ, ಕಾಸರಗೋಡು.
ಅಲ್ಲಿಂದ ಬರೋದಾ?
ಹೌದು,
ಹ್ಞೂ,
ಏನಕ್ಕೆ ಅಂತ ಬಂದಿದ್ದೀರಣ್ಣ?
ನಾವು ಸುಮ್ಮನೆ ಹಿಂಗೆ ತಿರ್ಗ್ಲಿಕ್ಕೆ ಅಂತಾನೆ ಬಂದದ್ದು.
ಅದೇ ಹೀಗೆ ಜಾಗ ನೋಡೋಣ ಅಂತ.
ಹೌದಾ?
ನಾವು ಶೃಂಗೇರಿ ಸೈಡ್ ಎಲ್ಲ ಕಳೆದ ವಾರ ಹೋಗಿದ್ದೆವು,
ಇದೆಲ್ಲ ಒಂದೊಂದು ಬಿಲ್ಡಿಂಗಲ್ಲಿ 4 ಮನೆ ಇರುತ್ತೆ.
ಹಾಂ
ಆವಾಗ ಗೊತ್ತಾಯ್ತು ಈ ಸೈಡೆಲ್ಲ ನೋಡೋ ಥರ ಇದೆ ಪ್ಲೇಸ್
ಹೌದಲ್ಲ?
ನಾಲ್ಕು ಮನೆ.
ಅಂತ ಹೇಳಿ.
ನೀವು ಅವತ್ತು ಇಲ್ಲಿ ಕೆಲಸಕ್ಕಂತ ಬಂದಿದ್ದು
ಹೌದು.
ಹಾಂ ಹಾಂ.
ಇದರ ಗಣಿಗಾರಿಕೆ ಇದಕ್ಕೆ?
ಈ ಸೈಡಲ್ಲಿ ನೋಡೋಕೆ ಫುಲ್ ಇದಾಗತ್ತೆ.
ಅನ್ನೋರು ಎಂಪ್ಲಾಯ್ಸ್ ಇಲ್ಲಿ, ಅವ್ರು ರಿಟೈರ್ಮೆಂಟ್ ಆಗಿ ಹೋಗಿತ್ತು.
ಹಾಂ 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 ಹಾಂ
ನಾವು ಇಲ್ಲೇ ಉಳ್ಕೊಂಡ್ವಿ.
ನಮ್ಮ ಮನೆ ತಕ್ಕ ಎಲ್ಲ ನೋಡಿ, ನಮಗೆಲ್ಲ ಸ್ವಂತ ಮನೆ ಇಲ್ಲ, ಇರೋವರೆಗೂ ಇರ್ಬೋದು ಅಷ್ಟೇ ನಾವು.
ಹಾಂ. ನೀವೆಲ್ಲಿರೋದು ಇವಾಗ ಹಾಗಿದ್ರೆ?
ಇಲ್ಲಿಂದ 3 ಕಿಲೋಮೀಟ್ರ್ ಇತ್ತು ಒಳಗೆ.
ಅಲ್ಲೇ ಕುದುರೆಮುಖದಲ್ಲೇ, ಇಲ್ಲಿಂದ 4 ಕಿಲೋಮೀಟ್ರ್ ನಮಗೆ.
ಈ ಕ್ವಾರ್ಟರ್ಸಲ್ಲೇ ಇರೋದು ನೀವು?
ಇಲ್ಲ ಇಲ್ಲ,
ಇಲ್ಲ ಇಲ್ಲ,
ಅಲ್ಲ, ನಿಮ್ಮದು ಸ್ವಂತ ಇದೆ?
ನಮ್ಮದೇ ಸ್ವಂತ ಅಂದರೆ ನಾವೇ ಕಟ್ಕೊಂಡಿರೋ ಕಂಪನಿ ಜಾಗ
ಹಾಂ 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 ಹಾಂ. ಇದು ಈಗಲೂ ಕಂಪ್ನಿದು ಜಾಗನ ಅಲ್ಲ ಗೌರ್ಮೆಂಟ್ ತಗೊಂಡಿದೆ?
ಇದು.
ಸೆಂಟ್ರಲ್ ಗೌರ್ಮೆಂಟ್
ಸೆಂಟ್ರಲ್ ಗೌರ್ಮೆಂಟಿಂದು ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಅವರು ಇದರಲ್ಲಿ ಕೊಟ್ಟಿದ್ದಾರೆ ಹ್ಯಾಂಡಲ್ಲಿ.
ಹಾಂ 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 ಹಾಂ, ಫಾರೆಸ್ಟಿಗೆ ಕೊಟ್ಟಿದ್ದಾರೆ.
ಹೈದ್ರಾಬಾದು ಕೊಟ್ಟಿದ್ದಾರೆ,
ಹ್ಞೂ, ಅದರಿಂದ ಒಳಗೆ ಬಿಡೋಂಗಿಲ್ಲ.
ಹಾಂ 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 ಹಾಂ. ಅವ್ರು ಮತ್ತೆ ಈ ಮನೆಯಲ್ಲಿ ಇರೋರನ್ನೆಲ್ಲ ಕಳಿಸಿರೋದಲ್ಲ, ಮನೆಯವರೇ ಹೋಗಿದ್ದ?
ಕಂಪನಿ ಬಂದೈತಲ್ಲ
ಮನೆಯವರು
ಹೌದು,
ಹೌದು.
ಕಂಪ್ನಿಯಲ್ಲಿ ಬಂದಾಯ್ತಲ್ಲ, ಮತ್ತೆ
ಬಂದಾದ್ಮೇಲೆ ಇಲ್ಲಿ ಏನು ಕೆಲಸ ಇಲ್ಲ ಅಲ್ಲ, ಅದೇ.
ಓ, ಇದು ಕಂಪನಿ ಕ್ವಾರ್ಟರ್ಸ್ ಆಗಿತ್ತು.
ಎಲ್ಲರೂ ಅವರು. ಹೌದು.
ಹೌದು.
ಮತ್ತು ಕೆಲವರು
ಅಲ್ಲ, ಈಗಲೂ ಆ ಕಂಪನಿ ಮಂಗಳೂರಲ್ಲಿ ಏನೋ ಕೆಲಸ ಮಾಡ್ತಿದೆ ಅಂತೆ.
ಇಲ್ಲಿಂದ ನೀರು ಹೋಗುತ್ತಲ್ಲ ಮಂಗಳೂರಿಗೆ,
ಹಾಂ, ಇಲ್ಲಿ
ಅವ್ರದ್ದು ಬ್ರಾಂಚ್ ಇದ್ದು ಬೆಂಗಳೂರಲ್ಲಿ.
ಅದೇ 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 ಅದೇ.
ಮಂಗಳೂರಿಗೆ ಇಲ್ಲಿಂದ ನೀರು ಹೋಗ್ತಾ ಇರುತ್ತೆ.
ಓ,
ಅಲ್ಲಿ ಎರಡು ಪೈಪ್ ಬಂದಿದೆಯಲ್ಲ,
ಡ್ಯಾಮಿಂದ ಹೋಗುತ್ತೆ ನೀರು.
ನೀರು ಹೋಗ್ತದಾ?
ನೀರು, ಕುಡಿಯೋ ನೀರು.
ಹೌದಾ?
ಲಕ್ಕೆ ಡ್ಯಾಮ್ ಇದೆಯಲ್ಲ, ಅಲ್ಲಿ ಬೋರ್ಡ್
ಓ,
ಹಾಂ ಹಾಂ ಹಾಂ, ಹೌದು ಹೌದು
ಹಾಕಿದ್ದಾರೆ ನೋಡಿದ್ರಾ? ಅದು ಮಂಗಳೂರಿಗೆ ನೀರು ಹೋಗೋದು,
ಹೌದು. ಅಲ್ಲಿ ಏನೋ ಬರ್ದಿತ್ತು, ಆ ಡ್ಯಾಮಲ್ಲಿ ಏನೋ ಬರ್ದಿತ್ತು ಅದೇ.
kudremukh ಅಂತ.
ಹಾಂ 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 ಹಾಂ.
ಹಾಂ, ಹೌದು ಹೌದು ಹೌದು
ಅಲ್ಲಿಂದ ನೀರು ಮಂಗಳೂರಿಗೆ ಹೋಗುತ್ತೆ,
ಹೌದು.
ಅವ್ರು ಈ ಕ್ವಾರ್ಟರ್ಸ್ನ ಯಾರಿಗಾದ್ರೂ ಕೊಡ್ಬೋದಲ್ಲ, ಮನೆ ಇಲ್ದವ್ರವ್ರಿಗೆಲ್ಲ?
ಅಂದ್ರೆ ಅಲ್ಲಿ ಅಯನ್ ಇದು ವರ್ಕ್ ಆಗ್ತಿರುವಾಗ ಪೈಪ್ ಮೂಲಕ ಮಂಗಳೂರಿಗೆ ಕರ್ಕೊಂಡು
ಕೊಡಲ್ಲ.
ಕೊಡೋದಿಲ್ಲ?
ಹೋಗ್ತಿದ್ರಂತಲ್ಲ.
ಕಬ್ಬಿಣ ಹೋಗುತ್ತೆ.
ಇರೋರಿಗೆ ಬಂದು ಇರ್ಬೋದು, ಬಾಡಿಗೆ ಕಟ್ತಾ ಇರ್ಬೋದು,
ಅಲ್ಲ, ಅವಾಗೆಲ್ಲ ಅದೆಲ್ಲ ಭಯಂಕರ ಸಂಗತಿ ಆಗಿತ್ತು.
ಬಾಡಿಗೆ ಕಟ್ಟಬೇಕಾ?
ಬಾಡಿಗೆ ಕಟ್ಟಬೇಕು.
ಓಹೋ,
3000 ಮನೆ ಅಂತ ಹೇಳಿದ್ರೆ ಎಷ್ಟು ಇದಾಯ್ತು.
ಕರೆಂಟು ನೀರಿನ ವ್ಯವಸ್ಥೆ ಇದೆಯಲ್ಲ,
ಓ, ಬಂದಿರ್ಬೋದು ಇಲ್ಲಿ.
ಒಂದು ಟ್ರಿಪ್ಪು 3-3,000 ಜನ
ಇರ್ಬೋದು, ಬಾಡಿಗೆ
ಹಾಂ
ಹೌದು ಹೌದು
ಕಟ್ಬೇಕು.
ಹಾಂ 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 ಹಾಂ.
ಮತ್ತು
ಅಲ್ಲಿಗೆ 4 ಟ್ರಿಪ್ಪಿಗೆ 10,000 ಜನ ಇದ್ರು.
ಹೌದು. ಅಲ್ಲ, ಒಂದ್ ಲೆಕ್ಕದಲ್ಲಿ ಹೇಳ್ಬೋದು ಲೈಕ್
ನಮಗೆಲ್ಲ ಮನೆ ಇದೆ, ನಮಗೆ ಆಗಿಂದನೇ ಇದೆ, ನಾವೆಲ್ಲ
ಹೌದು.
ಪ್ರಕೃತಿ ಉಳೀತು ಅಂತ, ಮತ್ತೊಂದು ಲೆಕ್ಕದಲ್ಲಿ ಹೇಳುದು ಅಷ್ಟೇ ಏನಾರ ಕೆಲಸ ಹೋಯ್ತು ಅಂತ ಹೇಳಿ.
ಬರೋಕ್ಕೆ ಇದಾಗಲ್ಲ. ನಮ್ದು ಅಲ್ಲೇ.
ಹಾಂ
ಹ್ಞೂ, ನಮಗೆ ನಮ್ಮ ಏರಿಯಾದಲ್ಲಿ 70 ಮನೆ ಇದೆ.
ಅಂದರೆ ಇದು kudremukh ಬಂದು ಮಿನಿ kudremukh ಅಂತ
ಹಾಂ.
ಹ್ಞೂ
ಹೇಳ್ತಿದ್ರು ಅವಾಗ.
ಓ, ನಿಮ್ಮ ಏರಿಯಾದಲ್ಲಿ ಜನ ಇದ್ದಾರೆ.
ಈಗ ಅದರಿಂದನೇ ಕಾರ್ಕಳೆಲ್ಲ ಹಿಂಸೆ
ಹ್ಞೂ, ಇದೆ.
ಈಗ ನಿಮಗೆ ನಿಮ್ಮಲ್ಲಿ ಹತ್ತಿರ ಶಾಲೆ ಅದು ಇದೆಲ್ಲ ಇದ್ರೆ
ಆಗಿದೆ.
ಅಲ್ಲ, ಈಗ ಇಲ್ಲೆಲ್ಲ
ಆ ಶಾಲೆ ಉಂಟು ಇಲ್ಲಿ?
ಇಲ್ಲ, ಶಾಲೆ ಇದೆ.
ಇದು ಸಂಪತ್ತು ಜಾಸ್ತಿ
ಹಾಂ
ಅದು
ಆಗ್ತಿತ್ತು, ಬಟ್ ಆದ್ರೆ ಇಲ್ಲಿ ಪ್ರಕೃತಿ ಹಾಳಾಗ್ತಿತ್ತು ಅಷ್ಟೇ.
6ನೇ ತಾರೀಕಿಂದ 10ರವರೆಗೆ ಇಲ್ಲಿದೆ,
ಹಾಂ
ಅಲ್ಲಿ ಬ್ಲಾಸ್ಟ್ ಮಾಡ್ತಾರಂತಲ್ಲ ಅಲ್ಲಿ.
ಮತ್ತೆ ಇಲ್ಲ.
ಬ್ಲಾಸ್ಟ್
ಹಾಂ ಹಾಂ ಹಾಂ.
ಮತ್ತು ಇದು
ಬ್ಲಾಸ್ಟ್ ಮಾಡಿದ್ದಾರೆ.
ಅದಕ್ಕೆ ಅಲ್ಲಿ ಬರುವಾಗ ಸ್ವಲ್ಪ ಏನೋ ಕಂಡಿತ್ತು, ಸ್ವಲ್ಪ ಕಪ್ಪು ಕಪ್ಪಾಗಿ, ಅದು ಅದನ್ನೇ
ಫಸ್ಟ್ ಸೆಕೆಂಡ್ ಇವೆಲ್ಲ ಇದೆಯಲ್ಲ, ಇವೆಲ್ಲ
ಹ್ಞೂ ಹ್ಞೂ ಹ್ಞೂ.
ಲೈಕ್
ನೀವು ನಮ್ಮ ಮನೆ ತಕ್ಕ ನಿಂತ್ಕೊಂಡು ನೋಡಿದ್ರೆ
ಜಾಮ್ಲೆ ಹೋಗ್ಬೇಕು, ಕಳಸ ಹೋಗ್ಬೇಕು,
ಹಾಂ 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 ಹಾಂ
ಫುಲ್ಲು ಕಾಣುತ್ತೆ.
ಹಿಂಗೆ.
ಹಾಂ.
ಬ್ಲಾಸ್ಟ್.
ಸೊ ನೀವು ಹಾಗಿದ್ರೆ ಮುಂಚಿಂದ ಇದ್ದೀರಾ? ಎಷ್ಟು ವರ್ಷದಿಂದ ಇದ್ದೀರಿ ಇಲ್ಲಿ?
ನಾವು 77ರಿಂದ ಇಲ್ಲಿದ್ದೀವಿ.
ಜೋಳ ತಕೊಂಡದ?
77ರಿಂದ.
ಹಾಂ,
ಓ, ಇದು ಬಂದದ್ದು ಯಾವಾಗ?
2005ರಲ್ಲಿ.
2005ರಲ್ಲಿ.
ಹ್ಞೂ.
ಹೌದು.
ಓ, ಸೊ ಇಲ್ಲಿ ನೋಡಿದ್ರಲ್ಲ, ಈ ಮುಂಚೆ ಇಲ್ಲಿ ಮೈನಿಂಗ್ ಎಲ್ಲ ನಡೀತಾ ಇತ್ತು. ಹಾಗಾಗಿ ಇಲ್ಲಿ ಎಲ್ಲರಿಗೂ ಕ್ವಾರ್ಟರ್ಸ್ ಅದು ಇದೆಲ್ಲ, ಶಾಲೆ, ದೇವಸ್ಥಾನ ಅದು ಇದು ಎಲ್ಲವೂ ಇತ್ತು. ಬಟ್ ಈಗ ಮೈನಿಂಗನ್ನು ಸ್ಟಾಪ್ ಮಾಡಿದ್ದಾರೆ, ಹಾಗೆ ಅದನ್ನೆಲ್ಲ ತೆಗೆದಿದ್ದಾರೆ. ಸೊ ಅದರ ಅವಶೇಷ ಎಲ್ಲ ಉಂಟು ಈಗ. ಬಟ್ ಇಲ್ಲಿ ಬಸ್ ಸ್ಟ್ಯಾಂಡು, ಬಸ್ ಎಲ್ಲ ಉಂಟಂತೆ. ಸೊ ನೋಡುವ ಎಂತೆಲ್ಲ ಉಂಟಂತ. ನೋಡಿ, ಇಲ್ಲೆಲ್ಲ ಕಾಣ್ತದಲ್ಲ, ಎಲ್ಲ ಮುಂಚೆ ಇದ್ದಂಥ ಕ್ವಾರ್ಟರ್ಸ್ಗಳು. ಇಲ್ಲಿ ಎಲ್ಲ ತುಂಬ ಜನ ಇದ್ರು, ಸುಮಾರು ಸಾವಿರಾರು ಜನ ಇದ್ರು. ಈಗ ಎಂಥದ್ದು ಇಲ್ಲ, ಎಲ್ಲ ಪಾಳು ಬಿದ್ದ ಜಾಗ ಇದೆ. ಇದೇ ಬಸ್ ಸ್ಟ್ಯಾಂಡ್ ಇರೋ ಜಾಗ ನೋಡಿ. ಒಂದು ಹೋಲ್ ಸಿಟಿ, ಎಲ್ಲ ಜನ ಓಡಾಡ್ತಾ ಇದ್ದ ಜಾಗ, ಜನರೆಲ್ಲ ಹೋಗ್ತಾ ಇದ್ದ ಜಾಗ, ಎಲ್ಲವೂ ಸರಿಯಾಗಿ ಇರ್ತಾ ಇದ್ದಂಥ ಜಾಗ ಹೇಗಾಗಿದೆ ಟಾಟಾ ಸ್ಕೈಗೆ ಎಲ್ಲ. ಎಂತ ಇಲ್ಲ ಅರೆ, ಇದುವೇ ಬಸ್ ಸ್ಟ್ಯಾಂಡ್ ಎಷ್ಟು ನಿಮಿಷ.
ಬಸ್ ಸ್ಟ್ಯಾಂಡ್ ಎಲ್ಲಾರು ಸಿಕ್ಕಿದ್ದ? ಅದೇ ಆದಿ ಕಾಳು.
ಇಲ್ಲಿ ನಾನು ಸುತ್ತೈಕಪ್ಪ ಬೆಟರ್, ಸುತ್ತೈಕಪ್ಪ ಬೆಟರ್ ಹೇಳಿ.
ಹ್ಞೂ ನಪ್ಪು ಇಲ್ಲಿ ನಾವು ಯಾರನ್ನು ಕಾಣ್ತಿಲ್ಲ.
ಇಲ್ಲಿ ಜನ ಇದ್ದವು ಮಾರ್ರೆ ಈ ಮನೆಯಲ್ಲಿ.
ನಪ್ಪು ಆಫೀಸರ್ಗಳು ಅದಕ್ಕಷ್ಟೇ ಅಲ್ಲಿ ರೆಸ್ಟ್ ನೋಡಲ್ಲಿ.
ಹಾಂ, ಮನೆ ಮನೆ ಇಲ್ಲಿ ನೋಡಿ, ಒಂದು ಮನೆಯಲ್ಲಿ ಜನ ಇದ್ದಾರೆ, ಮತ್ತೆಲ್ಲ ಬಿಲ್ಡಿಂಗ್ ಖಾಲಿ ಖಾಲಿ. ಈ ಊರಲ್ಲಿ ಜನವೇ ಇಲ್ಲ. ಎಂಥ ವಿಚಿತ್ರ ಜಾಗ ಅಲ್ಲ,
ಅದೇ
ಭಯಂಕರ. ಇಲ್ಲಿ ನೆಟ್ವರ್ಕ್ ಇದ್ದು.
ಇದ್ದ ಮೆಸೇಜ್ ಅದರದ್ದ ಇದು ಮೊಬೈಲಿಂದ
ಹಾಂ, ಆರದ್ದು. ಹಾಂ, ಇಲ್ಲಿ ಬಸ್ ಸ್ಟಾಪ್ ಇದ್ದು ನೋಡು. I think right side ಅಲ್ಲಿ.
ಕಾಣ್ತಾ ಮೊಬೈಲಿ?
ಬೇಡ. ಇದುವೇ ಶಾಲೆಯಾ? ಆಸ್ಪತ್ರೆ ಇದು. ಇದು ಆಸ್ಪತ್ರೆ. ಹಾಂ, ಅದು ಹಾಸ್ಪಿಟಲ್ ಅದೇ.
ವಿಡಿಯೋಲೆಲ್ಲ ನೋಡಿದ್ದಲ್ಲ ಅದು.
ಹ್ಞೂ, ಎಂತ ಸಾವು ಮಾರ್ರೆ, ಪಬ್ಜಿ ಹಾಸ್ಪಿಟಲ್ ನಂಗಿದ್ದು.
ಭಯಂಕರ ಇದ್ದಲ್ಲ.
ಫುಲ್ ನೆಗೆಟಿವ್ ವೈಬ್ ಇದು.
ಈಗಲೂ ಅಲ್ಲಿ ಬೋರ್ಡ್ ಇದ್ದಲ್ಲ, ಕುದುರೆಮುಖ ಮಜ್ದೂರ್ ಸಂಘಗಳೆಲ್ಲ ಬೋರ್ಡ್ ಇದೆಯಾ?
ಹಾಂ,
ಆತ ಆತ.
ಹೋಪಲ್ಲ ಎಂಥ ಅವಸ್ಥೆ ಅಲ್ಲ, ಫುಲ್ ಖಾಲಿ. ಇದು ಫಂಕ್ಷನಲ್ಲಿ ಇದ್ದಾಗ ಎಷ್ಟು ಚಂದ ಇದ್ದಿರ್ಬೋದು ಇದು. ಇದು ಬಸ್ ಸ್ಟಾಪ್ ಅಲ್ಲ?
ಇದು ಬಸ್ ಸ್ಟಾಪ್. ಬಸ್ ಇದೊಂದು ಬಸ್ ಇದೆ, ಯಾವುದು
ಇದು ಬಸ್ ಸ್ಟಾಪಾ?
ಅದು ಮೂಡುಬಿದ್ರಿಗೆ.
ಬಿಳಿ ಬಣ್ಣದ್ದು. ಹಾಂ,
ಇದು ಹಳೆ ಬಸ್ ಸ್ಟಾಪಾ?
ಹೌದು, ಅಲ್ಲೇ ವೆಸ್ಟ್.
ಅದು ಕ್ಲಾಕ್ ಅಲ್ಲದ.
ಹ್ಞೂ.
ಇದು ಸೆಂಟ್ರಲ್ ಸ್ಕೂಲ್.
ಓ, ಇದಲ್ಲ,
ಹಾಂ, ಅದು ಶಾಲೆ ಅನ್ಕೊಂಡೆ. ಅಂದರೆ ಅಲ್ಲಿ ಪೇಂಟಿಂಗ್ ಎಲ್ಲ ಇತ್ತಲ್ಲ, ಅಕ್ಷರದೆಲ್ಲ.
ಹೌದು, ಅದೆಲ್ಲ ಬಂದಾಗಿ ಸುಮಾರು ವರ್ಷ ಆಯ್ತಲ್ಲ.
ಅಲ್ಲಿ ದೇವಸ್ಥಾನ ಕಟ್ತಾ ಇದ್ದಾರೆ ಈಗ.
ಇಲ್ಲಿ ಅಂತ ಇಲ್ಲ.
ದೇವಸ್ಥಾನ ಹೊಸ ಕಟ್ತಿದ್ದಾರೆ ಈಗ.
ಅಂದರೆ ಇಲ್ಲಿ ಜನ ಇದ್ದಾರೆ ಹಾಗಿದ್ರೆ?
ಹಾಂ ಇದ್ದಾರೆ,
ಜನ ಇದ್ದಾರೆ,
ಅಲ್ಲಿ ಒಂದೆರಡು ಕ್ವಾರ್ಟರ್ಸಲ್ಲಿ ಜನ ಇದ್ದಾರೆ.
ಹಾಂ ಇದ್ದಾರೆ, ಸುಮಾರು ಜನ ಇದ್ದಾರೆ.
ಓ, ನೀವು ಕೂಡ ಇಲ್ಲಿ ಅವರಾ?
ಹಾಂ,
ಹೌದಾ?
ಸುಮಾರು ಜನ ಇದ್ದಾರೆ. ಸುಮಾರು ಜನ ಅಂದರೆ ಇಲ್ಲಿ ಮುಂದೆಗಡೆ ಮಾತ್ರ, ಬಾಕಿ ಎಲ್ಲ ಖಾಲಿ ಇದೆ ಕ್ವಾರ್ಟರ್ಸ್
ಆದರೆ ಈ ಜಾಗ ಫುಲ್ ಖಾಲಿ ಖಾಲಿಯೇ ಉಂಟು ಅಂತ ಫೀಲ್ ಆಗ್ತದೆ.
ಫುಲ್ ಖಾಲಿ. ಸುಮಾರು ಎಲ್ಲ ನಿಮಗೆ ಸೆಕ್ಟರ್ 1, ಸೆಕ್ಟರ್ 4, ಸೆಕ್ಟರ್ 5 ಇದೆಲ್ಲ ಫುಲ್ ಖಾಲಿ.
ಹಾಂ ಹಾಂ ಹಾಂ,
ಇಲ್ಲಿ ಮಾತ್ರ ಮುಂದೆಗಡೆ
ಹೌದಲ್ಲ.
ಸೆಕ್ಟರ್ ಅಂದರೆ ಇದು ಏರಿಯಾ, ಅಂದರೆ ಅಲ್ಲಿ ವಸತಿ
area sector 1,
ಮೈನಿಂಗ್ ಮಾಡ್ತಾ ಇದ್ದ?
ವಸತಿ.
sector 2, sector 3, sector 4, sector 5, D type, A type, B type, C type.
ಹಾಂ,
Mining ಮಾಡ್ತಾ ಇದ್ದ ಜಾಗ.
ಹಾಂ ಹಾಂ
ಸಿಕ್ಕಾಪಟ್ಟೆ ಇದೆ ಇಲ್ಲಿ ಹಾಗಾದರೆ. ಇದು ಚಿಕ್ಕ ಊರೇನಲ್ಲ ಹಾಗಾದ್ರೆ,
ಓ, ಅದೊಂದು ದೇವಸ್ಥಾನ.
ಹಾಂ,
ದೊಡ್ಡದೇ ಇದು.
ದೇವಸ್ಥಾನ
ಇದು ಈಶ್ವರ ದೇವಸ್ಥಾನ, ಆ ಕಡೆ ಅಯ್ಯಪ್ಪ ದೇವಸ್ಥಾನ, ಇದು ಭಗವತಿ ದೇವಸ್ಥಾನ.
ಇದೆಲ್ಲ ಓಪನ್ ಉಂಟು ಈಗ.
ಹಾಂ, ಓಪನ್ ಉಂಟು.
ನೋಡ್ಕೊಂಡು ಬರ್ಬೋದು ದೇವಸ್ಥಾನ.
ಹಾಂ, ನೋಡ್ಬೋದು.
ಇಲ್ಲಿ ಹೋಗ್ಬಾರ್ದು ಹಾಗೆಲ್ಲ ಎಂತಾರು ಉಂಟಾ? ಎಂತ ಇಲ್ಲ ಅಲ್ಲ.
ಈಗ ಜಾಸ್ತಿ ಒಳಗೆ ಹೋಗಲಿಕ್ಕೆ ನಿಮಗಿಲ್ಲ.
ಹೇಗೆ ಹೇಳಿ?
ಹಾಂ
ಏನು ಗೊತ್ತಾ ನಿಮಗೆ, ಇಲ್ಲಿಂದ ಅಲ್ಲಿ ಒಂದು ಬ್ಯಾಂಕ್ ಇದೆ, ಸಹ್ಯಾದ್ರಿ ಭವನ್ ಗೆಸ್ಟ್ ಹೌಸ್ ಇದೆ.
ಹಾಂ
ಹಾಂ,
ಆ ಗೆಸ್ಟ್ ಹೌಸ್ ಹಾಗೆ ಅಲ್ಲಿ ಅಲ್ಲಿವರೆಗೆ ಹೋಗ್ಬೋದು. ಬಾಕಿ ಕಡೆ ಗೇಟ್ ಹಾಕಿದ್ದಾರೆ, ನಿಮಗೆ ಎಲ್ಲಿ ಹೋಗ್ಲಿಕ್ಕೆ ಆಗಲ್ಲ.
ಹೌದು ಹೌದು ಹೌದು.
ಹಾಂ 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 ಹಾಂ
ಮತ್ತೆ ಹೆಂಗಾರು ಮೈನಿಂಗ್ ಏರಿಯಾ ಎಲ್ಲ ಹೋಗೋಕ್ಕಾಗಲ್ಲ.
ಇಲ್ಲ ಇಲ್ಲ ಇಲ್ಲ, ಮೈನಿಂಗ್ ಎಲ್ಲ ಅವರಿಗೆ ಆಗಲ್ಲ.
ಇಲ್ಲ, ಕರೆಕ್ಟ್.
ಮೈನಿಂಗ್ ಅಲ್ಲಿ ಆ ಕಡೆ ಗೇಟ್ ಇದೆಯಲ್ಲ,
ಅಲ್ಲಿ ನೋಡಿದೆ, ಬೆಟ್ಟ ನೋಡಿದೆ.
ಹಾಂ ಹಾಂ, ಇಲ್ಲಿ.
ಆ ಗೇಟ್ ಇದೆಯಲ್ಲ, ಅದೇ ಮೈನಿಂಗ್ ಅವ್ರು ಹೋಗೋದು.
ಹಾಂ, ಹೌದಾ?
ಓ, ಓಕೆ ಓಕೆ. ಅಲ್ಲ, ಅಲ್ಲೊಂದು ಬೆಟ್ಟ ನೋಡಿದೆ, ಫುಲ್ ಈಗ
ಹಾಂ, ಸ್ಟೆಪ್ ಬೈ ಸ್ಟೆಪ್ ಇದೆಯಲ್ಲ ಅಲ್ಲಿ ಒಲೆ ಥರ.
ಹೌದು, ಈಗ ಅಲ್ಲಿ ಒಂದು ಅಂಗಡಿ ಇತ್ತಲ್ಲ ರೋಡ್ ಸೈಡಲ್ಲಿ, ಅಲ್ಲಿ ಹೋಗುವಾಗ ನೋಡಿದೆ ಫುಲ್ ಸ್ಟೆಪ್ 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 ಅದೇ.
ಹೌದೌದು, ಹಾಂ ಹಾಂ, ಅದೇ ಅದೇ ತೆಗ್ದು ಇಲ್ಲಿ ಕಾಣ್ತದೆ ನೋಡಿ, ಇಲ್ಲಿಂದ ಕಾಣ್ತದೆ ನೋಡಿ, ಅಲ್ಲಿ ಮುಂದೆ ಹೋದ್ರೆ ಕಾಣ್ತದೆ ನೋಡಿ ಅದೇ.
ಆ ಮೇಲೆದೆಲ್ಲ ಮೈನಿಂಗ್ ಮಾಡಿದಲ್ಲ.
ಹಾಂ, ಅದೇ ಅದೇ.
ಆಚೆ ಈಚೆ ಹೋಗ್ಬೋದಾ ಮುಂದೆ ಸ್ವಲ್ಪ?
ಇಲ್ಲಿ
ಈಚೆ ಈ ರೋಡಲ್ಲಿ ಮುಂದೆ ಹೋಗ್ಬೋದಾ?
ಅಲ್ಲಲ್ಲಿ ಒಂದು ಗೇಟ್ ಇತ್ತು,
ಆ ಗೇಟ್ಗೆ ನಿಮಗೆ ಒಳಗೆ ಬಿಡಲ್ಲ.
ಬಿಡಲ್ಲ. ಹಾಂ
ಹಾಂ, ಓಕೆ ಓಕೆ.
ಹಾಂ,
ಮತ್ತು ಇವರೆಲ್ಲ ಬರ್ತಿರೋದು?
ಇಲ್ಲಿ ನಿಮಗೆ ಸ್ವಲ್ಪ ದೂರ ಹೋಗಿ ಅಲ್ಲಿ ಅದನ್ನು ಹೇಳಿದ್ರೆ ಗೆಸ್ಟ್ ಹೌಸ್ ಅಲ್ಲಿ ಹೋಗಿ
ಹಾಂ, ಅಲ್ಲ, ಇವರು
ಹಾಂ.
ಸುತ್ತಾಡ್ಕೊಂಬಂಗೆ ಬರ್ತಾರೆ.
ಆಚೆಯಿಂದ ಬರ್ತಿದ್ದಾರಲ್ಲ, ಇವರೆಲ್ಲಿಂದ ಬರ್ತಿರೋದು ಹಾಗಾದರೆ?
ಇವರು ಮೇನ್ ರೋಡಲ್ಲ ಅದು,
ಓ ಸರಿ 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 ಸರಿ.
ಹಾಂ, ಓಕೆ ಓಕೆ ಓಕೆ.
ಅದು ಮೇನ್ ರೋಡ್ ನಿಮಗೆ ಕಳಸ, ಬಾಳೆಹೊನ್ನೂರು, ಕಾರ್ಕಳ, ಮ್ಯಾಂಗ್ಳೂರು, ಮಣಿಪಾಲ್, ಉಡುಪಿ ಆಚೆಗೆ ಎಲ್ಲ
ಓ
ಓ ಸರಿ ಸರಿ ಸರಿ. ನಾವೀಗ ಕಳಸಕ್ಕೆ ಹೋಗ್ಲಿಕ್ಕೆ ಇಲ್ಲೇ ಹೋಗ್ಬೇಕು ವಾಪಸ್ಸು.
ಹಾಗಿದ್ರೆ ಈಗ
ಇದೆ ಈ ಕಡೆ ಲೆಫ್ಟ್ಗೆ.
ಹ್ಞೂ,
ಓಕೆ, ನಮಗೆ ಕಳ್ಸಕ್ಕೆ ಹೋಗ್ಲಿಕ್ಕೆ ನೆಕ್ಸ್ಟ್ ಹಾಗಾದ್ರೆ ದೇವಸ್ಥಾನ ನೋಡ್ಕೊಂಡು ಹೋಗ್ತೇವೆ ಮತ್ತೆ.
ಹಾಂ, ಈ ಕಡೆ ಕಳಸ ಅಂದರೆ ಈ ಕಡೆ. ಹಾಂ, ಹೋಗಿ, ಇದೆ ದೇವಸ್ಥಾನ.
ಹ್ಞೂ.
ಇಲ್ಲಿ ಹೋಗ್ಬೋದಲ್ಲ?
ನೀವು ಇಲ್ಲಿಗೆ ಇದಕ್ಕೆ ಬಂದಿದೆ ಅಂದರೆ ಲೈಕ್ ಕಂಪನಿ ಕಡೆಯಿಂದಲೇ ಕೆಲಸಕ್ಕಿದ್ದ ಅಥವಾ ಬೇರೆನಾ?
ಹಾಂ, ನಾವು ನಮ್ಮದು ಮನೆಯಲ್ಲಿ.
ಓಕೆ,
ನೀವು ಮೊದಲೇ ಇಲ್ಲಿದ್ದರು
ಹಾಂ
ಮೊದಲೇ ಹಾಂ ಇದೇ ಊರಿನವರು, ಇದೇ ಊರಿನವರು,
ಮೈನಿಂಗ್ ಇದಕ್ಕೆ ಅಂತ ಇದೆ.
ಹಾಂ, ಇದು ಹೌದು.
ಪಕ್ಕ ಇದೇ ಊರಿನವರು. ಇದು ನೇಚರ್ ಕ್ಯಾಂಪ್ನವರಾ?
ಇಲ್ಲ ಇಲ್ಲ, ಕಂಪನಿ KSL mains ಇತ್ತಲ್ಲ
ಓ
ಹಾಂ ಹಾಂ ಹಾಂ.
ಅವ್ರ ಜನ.
ಅವ್ರದ್ದು ಇನ್ನೂ ಕೆಲಸ ಆಗ್ತಾ ಉಂಟು ಇಲ್ಲಿ ಏನಾದರೂ?
ಹಾಂ, ಇಲ್ಲಿ ಮೇಂಟೆನೆನ್ಸ್ ಮಾಡಲಿಕ್ಕೆ, ಟೌನ್ಶಿಪ್ ಮೇಂಟೆನೆನ್ಸ್ ಮಾಡಲಿಕ್ಕೆ ಬೇಕಾದ ಮತ್ತೆ ಇಲ್ಲಿ ಲಕ್ಕೆ ಡ್ಯಾಮ್ ಇಂಡಿಯಾ ಡ್ಯಾಮ್ ಇದೆಯಲ್ಲ, ಆ ಡ್ಯಾಮಿಂದ ನೀರು ತೊಗೊಳ್ತಾರೆ, ಅದು ಮೇಂಟೆನೆನ್ಸ್ ಮಾಡಲಿಕ್ಕೆ ಜನ ಇದ್ದೇ ಇರ್ತಾರೆ.
ಹಾಂ ಹಾಂ ಹಾಂ, ಓಕೆ ಓಕೆ.
ಓ
ಇಲ್ಲಿ ಮುಂಚೆ ಇದ್ದಾಗ ನಿಮಗೆ ಒಳ್ಳೇದಿತ್ತ ಅಲ್ಲ ಇಲ್ಲಿ ತೊಂದರೆ ಆಗ್ತಿತ್ತಾ?
ಒಳ್ಳೆದಿತ್ತು.
ಒಳ್ಳೇದಿತ್ತಲ್ಲ, ಈಗ ತೊಂದರೆ ಆಗ್ತಾ ಉಂಟು.
ಈಗ ತೊಂದರೆ ಅದು ಏನಿಲ್ಲಲ್ಲ. ಈಗ ಇಷ್ಟು ತಕ್ಕಿದ್ದರೆ ನಿಮಗೆ kudremukh ಎಂತ ಎಷ್ಟೋ ಊರು
ಇಡೀ ಊರೇ ಹೋಗಿದೆ ಈಗ, ಡೆವಲಪ್ಡ್ ಸಿಟಿ
ಹೌದು.
ಡೆವಲಪ್ ಆಗಿರ್ತದೆ, ಅದು
ಆಗ್ತಿತ್ತು,
ಹಾಂ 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 ಹಾಂ.
ಎಷ್ಟು ಜನ ಕೆಲಸ ಸಿಗ್ತಿತ್ತು, ಎಷ್ಟು ಜನ ದುಡಿತಾ ಇದ್ದರು.
ಹೌದು ಹೌದು
ಈಗೆಲ್ಲ ಬಂದಾದ ಮೇಲೆ ಯಾವುದೂ ಇಲ್ಲಲ್ಲ, ತುಂಬ
ಹೌದು ಹೌದು.
ತುಂಬ ಲಾಸ್ ಅಲ್ಲ.
ಎಲ್ಲ ಬಿದ್ದೆಲ್ಲ ನೋಡಿ, ಎಲ್ಲ ಮಾರ್ಕೆಟ್ ಗಿರ್ಕೆಟ್ ಎಲ್ಲ ಬಂದು.
ಇಲ್ಲದಿದ್ರೆ ಇದು ಕೂಡ ಒಂದು ಬೆಂಗಳೂರು ಮಂಗಳೂರು ಆಗ್ತಿತ್ತು ಇದು.
ಹೌದು, ಆಗ್ತಿತ್ತು.
ನೋಡಿ ಅಪ್ಪದ
ಹಾಂ ಸರಿ ಸರ್, thank you.
ಹೋಗಿ ಹೋಗಿ ನೋಡ್ಕೊಂಡು ಹೋಗಿ.
ಅಲ್ಲಿ ಅವರ ಮನೆ ಅಡ ಮಾರ್ರೆ. ಇಲ್ಲೆಲ್ಲ ಮನೆ ಇದ್ರೆ ಹೆಂಗೆ? ಈ ಬಸ್ ಸ್ಟ್ಯಾಂಡ್ ನೋಡು ಅಂದರೆ ಸೀಟು, ಹಾಂ, ಅದರ ಗೇಟು ಎಲ್ಲ ಹೌದೇ ಹಾಗೆ ಇದ್ದೋಳಿ.
ಬಸ್ಸಿನ ಟೈಮಿಂಗ್ಸ್ ನೋಡತ್ತಾ?
ಎಂಥ ಅವಸ್ಥೆ ಅಲ್ಲ. ನಾ ಕೇಳಿದ್ರೆ ಹಂಗೆ ಹಂಗೆ ಬಿಡುದಂತೆ, ಆದರೆ ಎಂತ ಕರ್ ಯೂಸ್ ಮಾಡಿ ಎಂಬುದಾಗದು. ಈ ಮನೆ ಎಲ್ಲ ಇದೆ ಇದು.
ಅದೇ ಅಲ್ಲ, ಹಂಗಲ್ಲ, ಇದು ನನಗೆ ಅಪ್ಪದು ಈ ಟೂರಿಸ್ಟ್ ಅಟ್ರಾಕ್ಷನ್ ಆಗಿ ಯೂಸ್ ಮಾಡ್ಲಾಗ ಐಡಿಯಾದ ಅಲ್ಲಿ
ಹಾಂ, ಅದು ಫಾರೆಸ್ಟಿಂಗಲ್ಲಿ ಬಿಟ್ಟ ಮೇಲೆ ಮತ್ತೆ ಅದರ ಮುಟ್ಟುತ್ತೆ ಇಲ್ಲ ಹೇಳಿ ಅದು.
ಇಲ್ಲ ಅದು
ಅಲ್ಲ, ಒಂದು ಲೆಕ್ಕಲ್ಲಿ ಸರಿಯೇ, ನೇಚರ್ನ ಡಿಸ್ಟರ್ಬ್ ಮಾಡದಿದ್ದರೆ ಒಳ್ಳೆಯದು. ಆ್ಯಕ್ಚುಲಿ ಇಲ್ಲಯಾ, ನೇಚರ್ನ ಬಗ್ಗೆ ಥಿಂಕ್ ಮಾಡ್ರೆ ಮೈನಿಂಗ್ ನಿಲ್ಸೋದು ಸರಿ ಇದ್ದು. ಬಟ್ ಇದರೆಲ್ಲ ಹಿಂಗೆ ನೋಡ್ರೆ.
ಅಲ್ಲ, ಒಂದರೆ ಅಷ್ಟು ಖರ್ಚು ಮಾಡಿಕ್ಕಿ
ಹ್ಞೂ,
ನಮ್ಮ ಖರ್ಚು ಮಾಡಿದ್ದು ಫುಲ್ ಧೈರ್ಯದಲ್ಲಿ ಹೇಳಿದ್ದು ವರ್ಕ್ ಆಗುತ್ತು ಒಳ್ಳೆ ಅಂತ.
ಅದೇ ಅದೇ. ಸಡನ್ನಾಗಿ ಇದು ನಿಂದರೆ ಹೆಂಗೆ ಅದಕ್ಕಲ್ಲ ಮಾರ್ರೆ ಎಷ್ಟು ಜನಕ್ಕೆ.
ಈಚೆ ನೋಡೋಣ.
ಹೆಲ್ಮೆಟ್ ಬೇಡ.
ಜನ ಇದ್ದಾಳೆ ಅಲ್ಲಿ. ಇಲ್ಲಿ ನೋಡಿ, ಇದೊಂದು ದೇವಸ್ಥಾನ. ಇಲ್ಲೆಲ್ಲ ದೇವಸ್ಥಾನ ಎಲ್ಲ ಓಪನ್ ಉಂಟು, ಜನ ಇರ್ತಾರೆ. ಶಿವನ ದೇವಸ್ಥಾನ ಇದು.
ಹೋಗೋಣ.
ಒಳ ಹೋಗೋದ ಬೇಡದ ಎಲ್ಲ ಹೇಗೆ ಉಂಟಂತೇಳಿ ಸ್ಥಳ ತುಂಬ ಪ್ರಶಾಂತವಾದ ಜಾಗ, ಫುಲ್ ನೇಚರ್ ಇದೆ ಅಷ್ಟೇ, ಜಸ್ಟ್ ನೇಚರ್, ನಥಿಂಗ್ ಅಲ್. ಮೈನಿಂಗನ್ನು ನಿಲ್ಲಿಸಿದ್ದಕ್ಕೆ ಈ ನೇಚರ್ ಈಗಲೂ ಹೀಗೆ ನೋಡ್ಲಿಕ್ಕೆ ಸಿಗ್ತಾ ಉಂಟು, ಪೊಲ್ಯೂಷನ್ ಇಲ್ಲದೆ. ಮೈನಿಂಗ್ ಕಂಟಿನ್ಯೂ ಆದರೆ ಇಲ್ಲಿ ಜನ ಹಾಗೆ ಇರ್ತಿದ್ರೆ ದೊಡ್ಡ ಸಿಟಿ ಆಗ್ತಿತ್ತೇನೋ, ಅಥವಾ ಏನು ಡೆವಲಪ್ಮೆಂಟ್ ಎಲ್ಲ ಆಗ್ತಿತ್ತೇನೋ.